ನಮಸ್ಕಾರ, ಮಜಾ ಟಿವಿಗೆ ಸ್ವಾಗತ. ಶನಿವಾರದ ಆಸೆ serial ನೋಡೋಣ ಬನ್ನಿ. ಮನೋಜು ಶ್ರುತಿ ಅವ್ರ ಅಮ್ಮ ಹತ್ರ ಮಾತಾಡ್ತಾರೆ. ಹಂಗೆ ಮನೋಜು ಸ್ಟಾಫನ್ನು ಕರೆದು ಡೀಟೇಲ್ಸ್ ಎಲ್ಲ ಬರ್ಕೊಳ್ಳಿ, ಡೆಲಿವರಿ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಮನೋಜ್ ಫ್ರೆಂಡು ಬಂದು ಹೇಳ್ತಾನೆ, ಏನು ಬ್ರೋ, ನೀವು 1.5 ಲಕ್ಷದ ವ್ಯಾಪಾರ ಮಾಡಿದ್ದೀರಾ ಫಸ್ಟ್ ಡೇನೇ, ಕಂಗ್ರಾಟ್ಸ್ ಬ್ರೋ, ನಿಮ್ಮ ಒಳ್ಳೆ ದಿವಸ ಸ್ಟಾರ್ಟ್ ಆಗಿದೆ ಅಂತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ನಾನು ಹೇಳಿಲ್ವಾ ನಂದು ಒಳ್ಳೆ ದಿವಸ ಇವಾಗಲ್ಲ, ಫಸ್ಟಿಂದನೇ ಸ್ಟಾರ್ಟ್ ಆಗಿದೆ, ನೋಡ್ಕೊಂಡಿರಿ ಇವಾಗ ಇನ್ಮೇಲೆ ಹೆಂಗೆ ಮಲ್ಟಿ ಮಿಲಿಯನರ್ ಆಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ಫ್ರೆಂಡ್ ಇಟ್ಕೊಂಡು ಹೇಳ್ತಾನೆ, ಕಂಗ್ರಾಟ್ಸ್ ಬ್ರೋ ಅಂತ ಹೇಳ್ತಾನೆ. ರೋಹಿಣಿ ಫ್ರೆಂಡು ಪೂಜಾ ಬಂದು, ಹಾಂ, ಒಂದು ಫಸ್ಟ್ ಡೇನೇ ಲಾಟ್ರಿ ಹೊಡೀತಲ್ಲ ಇಬ್ಬರಿಗೂ, ಕಂಗ್ರಾಟ್ಸ್ ಅಂತ ಹೇಳ್ತಾಳೆ. ಆವಾಗ ಮನೋಜ್ ರೋಹಿಣಿ ಹತ್ರ ಹೇಳ್ತಾನೆ, ಬಾ ರೋಹಿಣಿ ಹೋಗೋಣ, ಆಂಟಿ ಏನೋ ನೋಡ್ತಾ ಇದ್ದಾರೆ, ಇನ್ನೇನೋ ತಗೊಂತಾರೆ ಅಂತ ಹೇಳ್ತಾನೆ. ಆವಾಗ ಶಾಂತಿ ಇಟ್ಕೊಂಡು ಮೀನಾನು ಸೂರ್ಯ ಬರ್ತಾ ಇರ್ತಾರೆ. ಅವಾಗ ನಿಂತ್ಕೊಳ್ಳೆ ಅಂತಂತಾರೆ. ಆವಾಗ ಏನೇ ಇದು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಈ ಮಿಕ್ಸಿ ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಮಿಕ್ಸಿ ಏನೊಂದು 5-6 ಸಾವಿರ ಇರ್ಬೋದಾ, ಅಲ್ಲಿ ನೋಡು ಶ್ರುತಿಯವರಮ್ಮ 1.5 ಲಕ್ಷ ದೇಸಿ ಇಸ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ. ಅಷ್ಟು ಬೇಗ ಲಕ್ಕಿ ಅಜ್ಜಿ ಬರ್ತಾರೆ. ಬಂದು 5-6 ಸಾವಿರ ವಸ್ತು ಆದರೆ ಏನು, ವಸ್ತು ವಸ್ತು ತಾನೇ ಅಂತ ಹೇಳ್ತಾರೆ. ಅಷ್ಟು ಬೇಗ ಸೂರ್ಯ ಹೇಳ್ತಾನೆ, ಅವರು ವಸ್ತು ವಸ್ತು ಥರ ನೋಡ್ತಾ ಇಲ್ಲ, ಬೆಲೆ ನೋಡ್ತಾವ್ರೆ, ಶ್ರೀಮಂತರ ಕೈಯಲ್ಲಿ ಬೋಣಿ ಆದರೆ ಒಳ್ಳೆಯದು ಅಂತ ನೋಡ್ತಾವ್ರೆ ಅಂತ ಹೇಳ್ತಾನೆ. ಅವಾಗ ಶಾಂತಿ ಹೇಳ್ತಾಳೆ, ಹೌದು, ಏನು ಇವಾಗ ಫಸ್ಟು ದೊಡ್ಡ ದೊಡ್ಡ ವ್ಯಾಪಾರ ಆಗಬೇಕು, ಆವಾಗಲೇ ಒಳ್ಳೇದಾಗೋದು, ಸಾಹುಕಾರ ಕೈಯಲ್ಲಿ ಫಸ್ಟು ಬೋಣಿ ಆಗಬೇಕು, ಆವಾಗಲೇ ಮನೋಜನ ಅದೃಷ್ಟ ಜಾಸ್ತಿ ಆಗೋದು ಅಂತ ಹೇಳ್ತಾಳೆ. ಈ ಹೂ ಕಟ್ಟೋವಳ್ದು ಫಸ್ಟು ಬೋಣಿ ಆಗಿಬಿಟ್ರೆ ಅಷ್ಟೇ ಕತೆ ಅಂತ ಹೇಳ್ತಾಳೆ. ಆವಾಗ ಲಕ್ಕಿ ಅಜ್ಜಿ ಇಟ್ಕೊಂಡು ಕತ್ತೆಗೆ ಕಸ್ತೂರಿ ಬೆಲೆ ಗೊತ್ತಿರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಇಟ್ಕೊಂಡು ಹೇಳ್ತಾಳೆ, ಇವಳಿಗೆ ನನ್ನ ಬೆಲೆ ಗೊತ್ತು ಅಂತ ಹೇಳ್ತಾಳೆ. ಆವಾಗ ಶಾಂತಿ ಕೇಳ್ತಾಳೆ, ಏನೇ ನಾನು ಕತ್ತೆನಾ ಅಂತ ಕೇಳ್ತಾಳೆ. ಅವಾಗ ಸೂರ್ಯ ಇಟ್ಕೊಂಡು ಹೇಳ್ತಾನೆ, ಕತ್ತೆನೋ ಕಪ್ಪೆನೋ, ನನ್ನ ಮೀನಾ ವಿಜಯಲಕ್ಷ್ಮಿ ಫ್ರೆಂಡು, ಐಶ್ವರ್ಯ ತುಂಡು, ಇನ್ನೂ ಸಕ್ಕರೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ನನ್ನಂಥ ಒಣಗಿದ ಮರನ ಶ್ರೀಗಂಧದ ಮರ ಮಾಡವಳೆ ಅಂತ ಹೇಳ್ತಾನೆ ಸೂರ್ಯ. ಇವಾಗ ಲಕ್ಕಿ ಅಜ್ಜಿ ಇಟ್ಕೊಂಡು ಹೇಳ್ತಾರೆ, ವಾಸನೆ ಗೊತ್ತಿಲ್ದಿರೋ ಮೂಗು, ಒಳ್ಳೇದು ಗೊತ್ತಿಲ್ದಿರೋ ಮನಸ್ಸು, ಇದ್ರೆ ಎಷ್ಟು ಬಿಟ್ಟರೆ ಎಷ್ಟು ಅಂತ ಹೇಳ್ತಾರೆ. ಅವಾಗ ಮನೋಜ ಬಂದು, ಫಸ್ಟು ನಾನು ಆಂಟಿದೇ ಬಿಲ್ ಹೊಡಿಯೋದು, ಸುಮ್ಮನೆ ಇರೋ, ಗಲಾಟೆ ಮಾಡಬೇಡ, ನಾನು ಈ ಜಾಗಕ್ಕೆ ಓನರು ಅಂತ ಹೇಳ್ತಾನೆ. ರೋಹಿಣಿ ಆಂಟಿನ ಕರ್ಕೊಂಬಾ ಅಂತ ಹೋಗ್ತಾನೆ. ಅವಾಗ ಸೂರ್ಯ ಅವರಪ್ಪ ಬರ್ತಾರೆ. ಅವಾಗ ಲಕ್ಕಿ ಅಜ್ಜಿ ಇಟ್ಕೊಂಡು, ಏ ರಂಗ, ನಿನ್ನ ಹೆಂಡ್ತಿ ಈ ಜನ್ಮದಲ್ಲಿ ಬದಲಾಗಲ್ಲ ಕಣೋ ಅಂತಾರೆ. ಅವಾಗ ರಂಗನಾಥ್ ಇಟ್ಕೊಂಡು, ಇವಾಗ ಈ ವಯಸ್ಸಲ್ಲ ಅಮ್ಮ, ಅಂಥದ್ದೆಲ್ಲ ಆಸೆ ಇಟ್ಕೊಂಬೇಡಮ್ಮ ಅಂತಾನೆ. ಅವಾಗ ರಂಗನಾಥ್ ಮೀನ ಹತ್ರ ಬಂದು ಹೇಳ್ತಾನೆ, ಅಮ್ಮ, ಅದೃಷ್ಟ ಅನ್ನೋದು ನಾವು ಕೈಗೆ ಹಾಕೋನೋ ಉಂಗುರ ಅದು ಅಲ್ದಿರ ಗೆರೆ ರೇಖೆನೋ ಅಲ್ದಿರ ನಮ್ಮ ಹಣೆ ಬರನೋ ಅಲ್ಲ ಬಟ್ಟೆಗಳೋ ಅಲ್ಲ, ನಾವು ಮಾಡೋ ಕೆಲಸದ ಮೇಲೆ ಇರುತ್ತೆ, ನಿನ್ನ ಒಳ್ಳೆತನ ಯಾವತ್ತು ಗೊತ್ತೇ ಆಗುತ್ತೆ ಎಲ್ಲ ಜನಕ್ಕೂ, ಶಾಂತಿಗೂ ಒಂದಲ್ಲ ಒಂದು ದಿವಸ ಗೊತ್ತಾಗುತ್ತೆ, ಅದಕ್ಕೆ ಕಾಯಬೇಕಮ್ಮ ಕಾಯಬೇಕು ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಕಾಯಬೇಕು ಕಾಯಬೇಕು, ಕಷ್ಟಕ್ಕೂ ಸಾವಿದೆ ಅಂತ ಹೇಳ್ತಾನೆ. ಆವಾಗ ಮನೋಜ್ ಶ್ರುತಿಯವರ ಮಾತ್ರ ಆಂಟಿ ಇಂದ ಚೆಕ್ಕು 1.5 ಲ್ಯಾಕ್ ಇದೆ ಅಂತ ಹೇಳ್ತಾನೆ. ಆವಾಗ ಸೂರ್ಯ ಮೀನಾ ಹತ್ರ ಕೇಳ್ತಾನೆ, ಮೀನಾ ಯಾಕೆ ಮಿಕ್ಸಿ ತೆಕ್ಕೊಬೇಕು ಅನ್ಕೊಂಡೆ ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಇಟ್ಕೊಂಡು ಮನೇಲಿರೋ ಮಿಕ್ಸಿ ಸರಿ ಇಲ್ಲ ರೀ ರುಬ್ಬಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅದಕ್ಕೆ ಎಲ್ಲರೂ ನಿನ್ನ ರುಬ್ತಾ ಇರೋದು ಅಂತ ಹೇಳ್ತಾನೆ. ಅವಾಗ ರಂಗನಾಥ್ ಹೇಳ್ತಾನೆ, ನೀನು ಮಿಕ್ಸಿ ತಕೊಂಡ್ರು ನನ್ನನ್ನೇ ಒಳಗಡೆ ಹಾಕಿ ಶಾಂತಿ ರುಬ್ಬೋದು ಅಂತ. ಆಗ ಮೀನಾ ಬಿಡಿ ಮಾವ ಅಂತ ಹೇಳ್ತಾಳೆ. ಅದಾದಮೇಲೆ ಸೂರ್ಯ ಹತ್ರ ಹೇಳ್ತಾಳೆ, ರೀ ಇವತ್ತೇ ಶಾಪ್ ಓಪನ್ ಆಗಿರೋದು, ಯಾವ ಗಲಾಟೆನೂ ಬೇಡ, ನೀವು ಮಾತಾಡದೇ ಇದ್ದರೆ ಸಾಕು ಅಂತ. ಅದಕ್ಕೆ ಸೂರ್ಯ ಇಟ್ಕೊಂಡು ನಾನು ಗಲಾಟೆ ಮಾಡೋದು ಅಂತ ಹೇಳ್ತಾಳೆ. ಅವಾಗ ಮೀನಾ ಹೇಳ್ತಾಳೆ, ನೀವು ಮಾತಾಡಬೇಡಿ ಅಂತ ಹೇಳ್ತಾಳೆ. ಶ್ರುತಿ ಅವರಮ್ಮ ಮನೋಜನಿಗೆ ಕಾಸು ಕೊಡ್ತಾರೆ. ಮನೋಜ್ ಅದು ಎಣಿಸ್ತಾ ಇರ್ತಾನೆ. ಶ್ರುತಿನೂ ರವಿನೂ ಬರ್ತಾರೆ. ಅವಾಗ ಮೀನಾ ಕೇಳ್ತಾರೆ, ಏನು ತಗೊಂಡ್ರಿ ಶ್ರುತಿ ಅಂದಾಗ ಏರ್ ಡ್ರೈಯರು, ಯಾಕಂದರೆ ಫಸ್ಟ್ ಟೈಮ್ ಅಲ್ಲ ಬಂದಿದ್ದು, ಏನೂ ತಗೊಂಡು ಹೋಗಿಲ್ಲ ಅಂದರೆ ಬೇಜಾರಾಗಲ್ಲ ಅಂತ ಹೇಳ್ತಾರೆ. ಆವಾಗ ಮನೋಜು ತಗೊಳ್ಳಿ ಆಂಟಿ ಬಿಲ್ಲು ಅಂತ ಶ್ರುತಿ ಅವರಮ್ಮ ಕೇಳ್ಕೊಡ್ತಾರೆ. ಆವಾಗ ಶಾಂತಿ ಇಟ್ಕೊಂಡು ಹೇಳ್ತಾರೆ, ಓ ನನ್ನ ಮಗ ಅದೃಷ್ಟ, ನಿಮ್ಮ ಕೈಯಲ್ಲಿ ಶ್ರೀಮಂತರ ಕೈಯಲ್ಲಿ ಬಿಲ್ ಹಾಕ್ಸ್ಕೊಳೋದು ಅಂದರೆ ಚಿಕ್ಕ ವಿಷಯನ, ನಮ್ಮ ಮಗ ಇನ್ನು ಅದೃಷ್ಟವಂತ ಟಾಪಲ್ಲಿ ಬರ್ತಾನೆ ನೋಡಿ ಅಂತ ಹೇಳ್ತಾರೆ. ಆವಾಗ ಲಕ್ಕಿ ಅಜ್ಜಿ ಬನ್ನಿ ಎಲ್ಲರೂ ಅಲ್ಲಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಆವಾಗ ಮನೋಜು ರೋಹಿಣಿ ಅಲ್ಲಿ ದೇವ್ರಿಗೆ ಪೂಜೆ ಮಾಡ್ತಾ ಇರ್ತಾರೆ. ಆವಾಗ ಲಕ್ಕಿ ಅಜ್ಜಿ ಬಂದು ಜಾಗ ಬಿಡಿ ಜಾಗ ಬಿಡಿ ಅಂತ ಅಂದ್ಬಿಟ್ಟು, ಮೀನಾ ಬಾಮ್ಮ ಇಲ್ಲಿ ಮಿಕ್ಸಿ ಇಕ್ಕಮ್ಮ ಅಂತ ಹೇಳ್ತಾರೆ. ಆವಾಗ ಲಕ್ಕಿ ಅಜ್ಜಿ ಇಟ್ಕೊಂಡು ಎಲ್ಲರ ಮುಂದೆ ಹೇಳ್ತಾರೆ, ಎಲ್ಲರೂ ಅವ್ರವ್ರಿಗೆ ಬೇಕಾಗಿರೋದು ಇಸ್ಕೊಂಡಿರೋದು, ಮೀನಾ ಒಬ್ಬಳೇ ಮನೆಗೆ ಬೇಕಾಗಿರೋದು ಇಸ್ಕೊಂಡಿರೋದು, ಅದೆಲ್ಲಿ ಅಷ್ಟು ನಿಮ್ಮ ಅತ್ತೆ ಗೊತ್ತಾಗುತ್ತೆ ಅಂತ ಮೀನಾ ಹತ್ರ ಹೇಳ್ತಾಳೆ. ಅವಾಗ ಲಕ್ಕಿ ಅಜ್ಜಿ ಇಟ್ಕೊಂಡು ಬಿಲ್ ಮಾಡು ಮನೋಜ ಅಂತ ಹೇಳ್ತಾರೆ. ಅವಾಗ ಮನೋಜ ಹೇಳ್ತಾನೆ, ಶ್ರುತಿ ಅವ್ರು ನಿಂತಿದ್ದಾರಲ್ಲ ಬಿಲ್, ಫಸ್ಟು ನಿಂತಿರೋದು ಮೀನಾ, ಅವ್ರು ಬಿಲ್ ಮಾಡು ಅಂತ ಹೇಳ್ತಾಳೆ ಲಕ್ಕಿ ಅಜ್ಜಿ. ಅವಾಗ ಸೂರ್ಯ ಇಟ್ಕೊಂಡು, ಏನೋ ಮನೋಜ ಲಕ್ಕಿ ಹತ್ರ ನೀನು ದುಡ್ಡು ತಗೊಂತೀಯಾ ಅಂತ ಕೇಳ್ತಾನೆ. ಆವಾಗ ಅದಕ್ಕೆ ಶಾಂತಿ ಇಟ್ಕೊಂಡು ಹೇಳ್ತಾನೆ, ಮನೋಜ ಅವನು ಬಿಸ್ನೆಸ್ ಮಾಡ್ತಾ ಇರೋದು ಅಲ್ದಿರ ಬಿಟ್ಟು ಕೊಡೋಕೆ ಮಾಡ್ತಾ ಇಲ್ಲ, ಏನೇ ಮೀನಾ ನೀವು ಹೇಳ್ಕೊಟ್ಟಿದ್ಯಾ ಅಂತ ಹೇಳ್ತಾಳೆ ಶಾಂತಿ. ಅವಾಗ ರಂಗನಾಥ್ ಇಟ್ಕೊಂಡು ಎಲ್ಲ ವಿಷಯದಲ್ಲೂ ಮೀನಾನ ಬೆರಳು ಮಾಡಿ ತೋರಿಸಿದ್ರೆ ನಿನ್ಗೆ ತಿಂದಿದ್ದು ಅರ್ಗೋದಾ ಅಂತ ಕೇಳ್ತಾನೆ. ಅವಾಗ ಲಕ್ಕಿ ಅಜ್ಜಿ ಇಟ್ಕೊಂಡು, ಏ ಶಾಂತಿ, ನಿಮ್ಮವ್ರನ್ನ ಅಂಗಡಿ ಮುಂದೆ ನಿಲ್ಸೋಂಗಿದ್ದಿದ್ರೆ ನಾನು ಎಲ್ಲರೂ ಒಂದೊಂದು ಬೆಲೆ ಕೊಟ್ಟು ತಗೊತಾ ಇದ್ದೆ, ನಮ್ಮ ವಂಶದಲ್ಲೇ ಬಿಟ್ಟಿಗೆ ತಗೊಂಡು ಹೋಗೋದಲ್ಲ ನಮ್ಮ ವಂಶ ಅಂತ ಹೇಳ್ತಾರೆ. ಈತ ಕೋತಿನೂ ಅಲ್ಲ, ಆ ಕಡೆ ಕತ್ತೆನೂ ಅಲ್ಲ ಅಂತ ಹೇಳ್ತಾರೆ ಲಕ್ಕಿ ಅಜ್ಜಿ. ಅದಕ್ಕೆ ಶಾಂತಿ ಇಟ್ಕೊಂಡು ಹೇಳ್ತಾಳೆ, ಅತ್ತೆ ನೀವು ನನ್ನನ್ನು ಹಂಗೆಲ್ಲ ಬೈಯೋದೆಲ್ಲ ಇಕ್ಕೊಂಬೇಡಿ ಅಂತ ಹೇಳ್ತಾರೆ. ಅವಾಗ ರಂಗನಾಥ್ ಹೇಳ್ತಾನೆ, ಯಾಕಮ್ಮ ನೀನು ಪ್ರಾಣಿಗಳನ್ನ ಅವಮಾನ ಮಾಡ್ತೀಯಾ ಅಂತ ಹೇಳ್ತಾನೆ. ನೀಚ ಶಬ್ದ ಇದ್ದರೆ ಬೈಯಿ ಅವಳನ್ನ ಅಂತ ಹೇಳ್ತಾನೆ. ಮೀನಾ ಅಜ್ಜಿ ನೀವೇ ಕೊಡಿ ಅನ್ನೋಕೆ ಬಂದಾಗ, ಇರಮ್ಮ ಇರಮ್ಮ ಅಂತ ಅಂದ್ಬಿಟ್ಟು, ಏ ಮನೋಜ, ಫಸ್ಟ್ನೇ ಬೋಣಿ ಅಂತ ತಿಳ್ಕೊ ಇದು ಅಂತ ಹೇಳ್ತಾಳೆ. ಆಮೇಲೆ ಹೇಳ್ತಾಳೆ, ನನ್ನ ಮೊಮ್ಮಗಳು ಕಲ್ಲನ್ನು ಮುಟ್ಟಿದ್ರೂ ಚಿನ್ನ ಆಗುತ್ತೆ ಅಂತ ಹೇಳ್ತಾರೆ ಲಕ್ಕಿ ಅಜ್ಜಿ. ಲಕ್ಕಿ ಅಜ್ಜಿ ಇಟ್ಕೊಂಡು, ಇವಳು ಕಟ್ಟೋ ಹೂವು ದೇವ್ರಿಗೆ ಸೇರುತ್ತೆ. ಆವಾಗ ರಂಗನಾಥ್ ಹೇಳ್ತಾನೆ, ಹೌದಮ್ಮ ಹೌದು, ಇವು ಮೀನಾ ಹತ್ರಿಂದ ಹೂವು ತಕೊನೋರ್ದು ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಹೇಳಿದ್ದು, ಮೀನಾ ಕೈಯಲ್ಲಿ ದುಡ್ಡು ತಕೊಂಡ್ರೆ ಒಳ್ಳೇದಾಗುತ್ತೆ, ತಕೊಂಡು ಒಳಗಡೆ ಹಾಕು ಮನೋಜ ಅಂತ ಲಕ್ಕಿ ಅಜ್ಜಿ ಹೇಳ್ತಾರೆ. ಅವಾಗ ಮನೋಜ ಶಾಂತಿನ ನೋಡ್ತಾನೆ. ಅದಕ್ಕೆ ಲಕ್ಕಿ ಅಜ್ಜಿ, ಏನು ಇವಳನ್ನ ನೋಡ್ತೀಯಾ ಅಂತ ಹೇಳ್ತಾನೆ. ಅವಾಗ ಮನೋಜ, ಸರಿ ಅಜ್ಜಿ ಒಳಗಡೆ ಹಾಕೊಂತೀನಿ ಅಂದ್ರೆ ಒಳಗಡೆ ಹಾಕೊಂತಾನೆ. ಶ್ರುತಿಯವರಮ್ಮ ಸರಿ ಬೀಗ್ರೆ ಅಂತಾರೆ. ರಂಗನಾಥ್ ಹ್ಞೂ ಸರಿ ಅಂತಾನೆ. ಹಂಗೆ ಶ್ರುತಿ ಹತ್ರನೂ ಹೇಳ್ಬಿಟ್ಟು ಅವರಮ್ಮ ಹೋಗ್ತಾರೆ. ಅವಾಗ ಸೂರ್ಯ ಹೇಳ್ತಾನೆ, ಮನೋಜ ಬಿಲ್ ಎತ್ತಿ ಬಾಕ್ಸಲ್ಲಿ ಹಾಕ್ಕೊಡು ಅಂತ ಹೇಳ್ತಾನೆ. ಆವಾಗ ಲಕ್ಕಿ ಅಜ್ಜಿಗೊಂದು, ಏನು ಇಷ್ಟೊತ್ತು ಬೇಕಾ ಬಿಲ್ ಹೊಡಿಯೋಕೆ, ಹೊಡಿಯೋ ಅಂತಾರೆ. ಲಕ್ಕಿ ಅಜ್ಜಿ ಶಾಂತಿನ ಕೈ ಹಿಡಿದು ಕರ್ಕೊಂಡೋಗಿ, ಏನೇ ನೀನು ಮೀನಾಗ ಅವಮಾನ ಆಗೋ ಥರ ಮಾತಾಡ್ತೀಯ ಎಲ್ಲರ ಮುಂದೆ ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ ಇಟ್ಕೊಂಡು, ಇಲ್ಲ ಅತ್ತೆ, ನಾನೇನು ತುಟಿನೇ ಬಿಚ್ಚಿಲ್ವಲ್ಲ ಅಂತ ಹೇಳ್ತಾಳೆ ಶಾಂತಿ. ಲಕ್ಕಿ ಅಜ್ಜಿ ಇಟ್ಕೊಂಡು, ನಿನ್ನ ಹಾಕಿ ಪರ್ಚ್ಬಿಡ್ತೀನಿ, ನಿನ್ನ ಏನು ಮಾಡ್ಬೇಕಾ ಗೊತ್ತಾ, ನೀನೇನಾನ ಲಚ್ಚನ್ ದೇವನಹಳ್ಳಿಯಲ್ಲಿ ನನ್ನ ಜೊತೆ ಒಂದು ವರ್ಷ ಇದ್ದಿದ್ರೆ ನಿನ್ನ ಬಸ್ಕಿ ಹೊಡ್ಸಿ ಹೊಡ್ಸಿ ಸರಿ ಮಾಡ್ತಾಯಿದ್ದೆ ಸುಭದ್ರಿ ಅಂತ ಅಂತಾರೆ. ಅಲ್ಲ ಕಣೆ, ಮೀನಾಗಿಂತ ಮುಖ್ಯನಾ ನಿನ್ನ ಮಿನ್ಕುಳಾನ ಅಂತ ಕೇಳ್ತಾರೆ. ಅದಕ್ಕೆ ಶಾಂತಿ ಇಟ್ಕೊಂಡು, ಅತ್ತೆ ಅವ್ರು ನಮ್ಮ ಬೀಗ್ರಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಲಕ್ಕಿ ಅಜ್ಜಿ ಇಟ್ಕೊಂಡು, ಹ್ಞೂ ನಿನಗೆ ಬೀಗರು ಅನ್ನೋ ಒಂದು ವಾತ್ಸಲ್ಯ ಇದ್ದಿದ್ರೆ ನೀನು ಮೀನಾ ಅವ್ರ ಅಮ್ಮನ್ನೂ ಕರೀತಾ ಇದ್ದೇನೆ ಪ್ರಾರಾಬ್ಧ ಮಣಿ ಅಂತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಹ್ಞೂ ಹೌದು ಹೌದು ಹೌದು, ಅವ್ರ ಮನೆಯಲ್ಲಿ ವಜ್ರ ವೈಡೂರ್ಯ ಎಲ್ಲ ತುಂಬಿ ತುಳುಕ್ತಾ ಇದ್ ನೋಡಿ, 1.5 ಲಕ್ಷ ಕೊಡ್ತಾರಾ ಅವ್ರ ಏಸಿಗೆ ಅಂತ ಹೇಳ್ತಾರೆ. ಅದಕ್ಕೆ ಲಕ್ಕಿ ಅಜ್ಜಿ ಇಟ್ಕೊಂಡು, ಏನು ವಜ್ರ ವೈಡೂರ್ಯ ಎಲ್ಲ ಇಟ್ಕೊಂಡಿರೋರೇನ ಮನುಷ್ಯರು ನಿನ್ನ ಕಣ್ಣು ಕಾಣಿಸೋದು ಹೆಸರುಗತ್ತೆ ಅಂತ ಅಂತಾರೆ. ಆಗ ಶಾಂತಿ, ಏನತ್ತೆ ನೀವು ಪ್ರತಿ ಸಾಲಲ್ಲೂ ಎಷ್ಟು ಬೈತೀರಾ ಗೊತ್ತಾ ಅಂತ ಹೇಳ್ತಾರೆ. ಅದಕ್ಕೆ ಲಕ್ಕಿ ಅಜ್ಜಿ ಬೈತಾ ಇರ್ತಾಳೆ ಶಾಂತಿನ. ಲಕ್ಕಿ ಅಜ್ಜಿ ಇಟ್ಕೊಂಡು, ಎಲ್ಲರ ಮುಂದೆ ಮೀನಾ ಕೈಗುಣ ಸರಿ ಇಲ್ಲ ಅಂತ ಹೇಳ್ತೀಯೇನೆ ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ ಇಟ್ಕೊಂಡು, ನಾನೇನು ಹಂಗೆ ಮಾತಾಡೇ ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಹಂಗೆ ಇಬ್ಬರು ಮಾತಾಡ್ತಾ ಇರ್ತಾರೆ. ಆಮೇಲೆ ರೋಹಿಣಿನೂ ಮನೋಜು ಮಾತಾಡ್ಕೊತಾರೆ. ರೋಹಿಣಿ, ಹ್ಞೂ ನಿಮ್ಮನ್ನು ಈ ಥರ ನೋಡಬೇಕಂತ ನನಗೆ ಆಸೆ ಇತ್ತು ಅಂತಾರೆ. ಅದಕ್ಕೆ ಮನೋಜ್ ಹೇಳ್ತಾರೆ, ನೀನೇ ಕಾರಣ ರೋಹಿಣಿ ಹೀಗೆಲ್ಲ ಬರೋಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಇಟ್ಕೊಂಡು ಹೇಳ್ತಾಳೆ, ನಮ್ಮ ಹೋಮ್ ಅಪ್ಲಯನ್ಸ್ ಶೋರೂಮು ಎಲ್ಲಕ್ಕಿಂತ ಚೆನ್ನಾಗಿ ಹೆಸರು ಮಾಡೋ ಥರ ಮಾಡಬೇಕು ಟಕ್ಕರ್ ಕೊಡ್ಬೇಕು ಬೇರೆ ಕಂಪನಿಗೆ ಅಂತ ಹೇಳ್ತಾರೆ. ಅದಕ್ಕೆ ಮನೋಜ ಇವಾಗಲಿಂದನೇ ಮಾಡ್ತೀನಿ ನೋಡು ಅಂತ ಹೇಳ್ತಾನೆ. ಮನೋಜ ಒಂದು ಸ್ಟಾಫನ್ನು ಕರೀತಾನೆ. ಕರೆದ್ಬಿಟ್ಟು ಎಲ್ಲರನ್ನೂ ಬರೋಕ್ಕೆ ಹೇಳಿ ಅಂತ ಹೇಳ್ತಾನೆ. ಮನೋಜ ಹೇಳ್ತಾನೆ, ಎಲ್ಲರೂ ಬಂದ್ರಾ? ಹ್ಞೂ ಆಯಿತು, ಇವತ್ತಿಂದ ನಿಮಗೆ ಕೆಲಸ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಸ್ಟಾಫ್ ಇಟ್ಕೊಂಡು ಹೇಳ್ತಾನೆ, ಏನು ಸರ್ ಇವತ್ತು ಅಂಗಡಿ ಮುಚ್ಚಕ್ಕೆ ಹೋಗ್ತಾಯಿದ್ದೀರಾ ಬೇಗನೆ, ನಾಳೆ ಬರೋದಾ ಅಂತ ಹೇಳ್ತಾನೆ. ಅವಾಗ ಇನ್ಮೇಲೆ ನಿಮಗೆ ಕೆಲಸ ಇಲ್ಲ ಅಂತ ಹೇಳ್ತಾನೆ. ಅವಾಗ ಸ್ಟಾಫ್ ಹೇಳ್ತಾನೆ, ಏನು ಸರ್ ನೀವು ಬೋನಸ್ ಕೊಡ್ತೀರಿ ಅಂದ್ಕೊಂಡ್ರೆ ನೀವು ನಮ್ಮನ್ನು ಕೆಲಸದಿಂದ ಹಾಕ್ತಾಯಿದ್ದೀರಿ, ತುಂಬ ವರ್ಷದಿಂದ ನಾವು ಇಲ್ಲೇ ಕೆಲಸ ಮಾಡ್ತಾಯಿರೋದು. ಅದಕ್ಕೆ ಮನೋಜ ಹೇಳ್ತಾನೆ, ಹ್ಞೂ ವಯಸ್ಸಾದವ್ರನ್ನ ಇಕ್ಕೊಂಡು ನಾನೇನು ಮಾಡಲಿ ಅಂತ ಹೇಳ್ತಾನೆ. ನಾನಿವಾಗೆಲ್ಲ ಯಂಗ್ಸ್ಟರ್ಸಿಗೆ ಕೆಲಸ ಕೊಡೋದು ಅಂತ ಹೇಳ್ತಾನೆ. ಅವಾಗ ಸ್ಟಾಫ್ ಹೇಳ್ತಾನೆ, ಏನು ಸರ್ ನೀವು ಒಂದು ಮರ್ಯಾದೆ ಕೂಡ ಇಲ್ಲದೆ ಇಷ್ಟು ವರ್ಷ ಕೆಲಸ ಮಾಡಿದ್ರು ನಮ್ಮನ್ನು ಹಂಗೆ ಕೆಲಸ ಇಲ್ಲ ಅಂತ ಕಳಿಸ್ತಾ ಇದ್ದೀರಾ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ಹೌದು ನನಗೆ ಹಿಂಗೆ ಬರೋದು ಅಂತ ಹೇಳ್ತಾನೆ. ಆವಾಗ ಸ್ಟಾಫ್ ಇಟ್ಕೊಂಡು ಹೇಳ್ತಾನೆ, ಅಮ್ಮ ನೀವಾದರೂ ಸ್ವಲ್ಪ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಇಟ್ಕೊಂಡು, ಇಲ್ಲ ನನಗೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಇವರೇ ಓನರು, ಇವರಿನ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಏನು ಬೇಕಂದು ನಿರ್ಧಾರ ತಗೊಂಡ್ರು ನಾನು ಇವ್ರಿಗೆ ಸಪೋರ್ಟ್ ಮಾಡೋದು, ನೀವು ಬೇರೆ ಯಾವ್ದಾನ ಅಂಗಡಿಯಲ್ಲಿ ಕೆಲಸ ನೋಡಿ ಅಂತ ಹೇಳ್ತಾನೆ. ಅವಾಗ ಸ್ಟಾಫಿಗೆ ಕೋಪ ಬರುತ್ತೆ, ನೀವು ನಡೆಸ್ಬಿಡ್ತೀರಾ ನಾವು ಇಲ್ದಿರ ಅಂಗಡಿ ಅಂತ ಸೌಂಡ್ ಮಾಡ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಏನು ರೀ ನೀವು ಬೆದರಿಸ್ತಾ ಇರೋದು, ಬೆದರಿಸೋದಕ್ಕೆ ಹೆದರೋನಲ್ಲ ನಾನು ಅಂತ ಹೇಳ್ತಾನೆ ಮನೋಜ. ನಿಮ್ಮ ಎಂಪ್ಲಾಯ್ಮೆಂಟ್ ಅಗ್ರಿಮೆಂಟ್ ಎಲ್ಲ ಹಳೆ ಓನರ್ ಇದ್ದಾಗಲೇ ಎಲ್ಲ ಮುಗ್ದೋಯ್ತು, ಇನ್ನೇನಿದ್ರು ನಾನು ಹೇಳ್ದಂಗೆ ಅಂತ ಹೇಳ್ತಾನೆ ಮನೋಜ. ಅದಕ್ಕೆ ಅವ್ರು ಹೇಳ್ತಾರೆ ಸ್ಟಾಫು, ಹ್ಞೂ ಹಳೆ ಓನರೇ ಎಷ್ಟೋ ಚೆನ್ನಾಗಿದ್ರು, ನಮ್ಮ ಹತ್ರ ಎಲ್ಲ ಎಷ್ಟು ಚೆನ್ನಾಗಿ ನಡ್ಕೊತಿದ್ರು ಗೊತ್ತಾ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ಅದಕ್ಕೆ ಅವ್ರು ಇವಾಗ ಸೇಲ್ ಮಾಡ್ಕೊಂಡು ಬರೋ ಪರಿಸ್ಥಿತಿಗೆ ಬಂದಿದ್ದು ಅಂತ ಹೇಳ್ತಾನೆ ಮನೋಜ. ನಾನು ಅವ್ರ ಥರ ಅಲ್ಲ, ಲುಕ್ಕಿಂಗ್ ಫಾರ್ವರ್ಡು, ಫಾಸ್ಟ್ ಫಾಸ್ಟಾಗಿ ಎಲ್ಲ ಮಾಡೋ ಥರನೇ ಇದು ಮಾಡೋದು, ಅದಕ್ಕೆ ಯಂಗ್ಸ್ಟರ್ಸನ್ನು ಇಕ್ಕಿರೋದು ಅಂತ ಹೇಳ್ತಾನೆ. ಆವಾಗ ಸ್ಟಾಫ್ ಅವ್ರು ಹೇಳ್ತಾರೆ, ಹ್ಞೂ ಬಿಡಿ ಇವರು ಓನರು, ಇವರು ಬಾ ಅಂದರೆ ಬರಬೇಕು, ಹೋಗು ಅಂದರೆ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ ಹೋಗ್ತಾರೆ ಸ್ಟಾಫ್ಸು. ರೋಹಿಣಿ ಇಟ್ಕೊಂಡು ಹೇಳ್ತಾಳೆ, ಮನೋಜ್ ನಿಮ್ಗೆ ಇಷ್ಟು ಸ್ಟ್ರಿಕ್ಟಾಗಿ ಮಾತಾಡೋಕೆ ಬರುತ್ತಾ ಅಂತ ಹೇಳ್ತಾರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಬಿಸ್ನೆಸ್ ಅಂತ ಬಂದರೆ ನಾನು ಬೇರೆ ಥರನೇ ಇರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಇಟ್ಕೊಂಡು ಕಂಗ್ರ್ಯಾಟ್ಸ್ ಮನೋಜ್ ಅಂತ ಹೇಳ್ತಾಳೆ. ರೋಹಿಣಿನೂ ಮನೋಜು ಮನೆಗೆ ಬರ್ತಾರೆ. ಆವಾಗ ಮನೋಜ್ ರೋಹಿಣಿ ಹತ್ರ ಇಟ್ಕೊಂಡು, ರೋಹಿಣಿ ತುಂಬ ಸುಸ್ತಾಗ್ತೈತೆ ಇವತ್ತು, ಕಸ್ಟಮರ್ ಜೊತೆನೂ ಎಲ್ಲರ ಜೊತೆ ಮಾತಾಡಿ ಮಾತಾಡಿ ಕೈಯು ಕಾಲು ಎಲ್ಲ ನೋವ್ತೈತೆ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಇಟ್ಕೊಂಡು ಹೇಳ್ತಾರೆ, ಏನು ಮನೋಜ್ ಒಂದೇ ದಿವಸಕ್ಕೆ ನಿಂಗೆ ಇಷ್ಟು ನೋವಾ ಅಂತ ಹೇಳ್ತಾರೆ. ಅದಕ್ಕೆ ಮನೋಜ ಹೇಳ್ತಾನೆ, ಕೆಲಸ ಮಾಡಿ ತುಂಬ ದಿವಸ ಆಯ್ತಲ್ಲ ರೋಹಿಣಿ ಅದಕ್ಕೆ ಅಂತ ಹೇಳ್ತಾನೆ. ಅಷ್ಟು ಬೇಗ ಶಾಂತಿ ಓಡ್ ಬಂದು, ಅಯ್ಯೋ ಅಯ್ಯೋ ನೀವು ಈಚೆ ಕಡೆ ಹೋಗಿ ಈಚೆ ಕಡೆ ಹೋಗಿ ಅಂತ ಹೇಳ್ತಾನೆ. ಏನಕ್ಕಮ್ಮ ಏನಕ್ಕಮ್ಮ ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ಶಾಂತಿ ಇಟ್ಕೊಂಡು, ಓ ನಿಮ್ಮ ಅಂಗಡಿ ತೆಗ್ದಿದ್ದೀರಲ್ಲ, ಎಲ್ಲರೂ ನಿಮ್ಮನ್ನೇ ಕಣ್ಣು ಹಾಕಿರ್ತಾರೆ, ಎಷ್ಟು ಜನ ಕಣ್ಣು ಹಾಕಿರ್ತಾರೆ ಗೊತ್ತಾ? ಅವಾಗ ಮನೋಜ ಹೇಳ್ತಾನೆ, ಅಮ್ಮ ಅದೇನು ಬೇಡ, ನನಗೆ ನಿದ್ದೆ ಬರ್ತೈತೆ, ಮೈಕೈ ಎಲ್ಲ ನೋವ್ತೈತೆ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅದಕ್ಕೆ ನಾನು ಹೇಳಿದ್ದು ಎಲ್ಲರೂ ಕಣ್ಣು ಹಾಕಿರ್ತಾರೆ, ದೃಷ್ಟಿ ತೆಗಿಬೇಕು ಅಂತ, ನೀವು ಅಲ್ಲಿ ನಿಂತ್ಕೊಳ್ಳಿ ಅಂತ ಅಂತಾನೆ. ಅಷ್ಟು ಬೇಗ ರಂಗನಾಥ್ ಬರ್ತಾನೆ. ಎಲ್ಲ ಕ್ಲೋಸ್ ಮಾಡಾಯ್ತಪ್ಪ ಅಂಗಡಿ ಎಲ್ಲ ಅಂತಂದಾಗ ಮನೋಜ ಹೇಳ್ತಾನೆ, ಎಲ್ಲ ಹ್ಞೂ ಅಪ್ಪ ಲಾಕ್ ಮಾಡಾಯಿತು ಅಂತ ಹೇಳ್ತಾನೆ. ಏನಪ್ಪ ಅಲ್ಲೇ ನಿಂತ್ಕೊಂಡಿದ್ದೀರಾ, ಒಳಗಡೆ ಬನ್ನಿ ಅಂತ ರಂಗನಾಥ್ ಹೇಳ್ತಾನೆ. ಅವಾಗ ಶಾಂತಿ ಓಡ್ ಬಂದು, ಹ್ಞೂ ನಾನೇ ಹೇಳಿದ್ರಿ ಅಲ್ಲಿ ನಿಂತ್ಕೊಳಕ್ಕೆ, ಇರು ಇರು ಆರತಿ ತೆಗಿತೀನಿ ಅಂತ ಆರತಿ ತೆಗಿತಾ ಇರ್ತಾಳೆ. ಅವಾಗ ಸೂರ್ಯ ಒಳಗಡೆಯಿಂದ ಓಡ್ ಬರ್ತಾನೆ. ಓಡ್ ಬಂದು ರಂಗನಾಥ್ ಹತ್ರ ಹೇಳ್ತಾನೆ, ಏನಪ್ಪ ಏನು ಸಾಧನೆ ಮಾಡಿದೆ ಅಂತ ಈ ರಾತ್ರಿಲಿ ಅಮ್ಮ 10 ಗಂಟೆಗೆ ಆರತಿ ತೆಗಿತಾವಳೆ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಇವತ್ತು ಅಂಗಡಿ ಓಪನ್ ಅಲ್ಲ, ನೂರಾರು ಜನ ಬಂದಿರ್ತಾರೆ, ಅದಕ್ಕೆ ಎಲ್ಲರ ಕಣ್ಣು ಬೀಳುತ್ತೆ ಅಂತ ಆರತಿ ತೆಗಿತಾಳೆ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹ್ಞೂ ತೆಗೀರಿ ತೆಗೀರಿ ಚೆನ್ನಾಗಿ ತೆಗೀರಿ, 27 ಲಕ್ಷ ಕೊಡಬೇಕಾಗಿದೆಯಲ್ಲ, ಕೆಲ್ಸಕ್ಕೆ ದಿನ ಹೋಗಲಿ ಅಂತ ತೆಗೀರಿ ಅಂತ ಹೇಳ್ತಾನೆ ಸೂರ್ಯ. ಆವಾಗ ರೋಹಿಣಿ ಹೇಳ್ತಾಳೆ, ನೋಡಿ ಅತ್ತೆ ಹೇಗೆ ಮಾತಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಶಾಂತಿ ಹೇಳ್ತಾರೆ, ಬಿಡು ರೋಹಿಣಿ, ಅವನ ಕತೆ ಬಿಡು, ಅವನಿಗೆ ಹೊಟ್ಟೆ ಉರಿ ನೀವು ಅಂಗಡಿ ಓಪನ್ ಮಾಡಿದ್ದು, ಅವನದೇ ಅರ್ಧ ದೃಷ್ಟಿ ಬಿದ್ದಿರುತ್ತೆ, ಅದಕ್ಕೆ ನಾನು ಎಕ್ಸ್ಟ್ರಾ ದೃಷ್ಟಿ ತೆಗಿತಾ ಇರೋದು ಅಂತ ಹೇಳ್ದೆ. ಅವಾಗ ಮನೋಜ ಇಟ್ಕೊಂಡು ಏನಮ್ಮ ಅಂತ ಹೋಗಿ ನಿದ್ದೆ ಬರ್ತೈತೆ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ದೃಷ್ಟಿ ತೆಗಿಬೇಕಾಗಿರೋದು ನಮ್ಮ ಅಪ್ಪನಿಗೆ ಅಂತ. ಅದಕ್ಕೆ ರವಿ ಹೇಳ್ತಾನೆ, ಅಪ್ಪನಿಗೆ ಯಾಕೋ ಅಂತಂದಾಗ, ಹ್ಞೂ ಯಾಕೆಂದರೆ 3 ಜನ ಮಕ್ಕಳನ್ನ ಅವ್ರವ್ರ ಕಾಲ ಮೇಲೆ ನಿಲ್ಲಕ್ಕೆ ಅಂತ ಮಾಡಿದಾರಲ್ಲ ನಮ್ಮಪ್ಪ, ಅವ್ರಿಗೆ ದೃಷ್ಟಿ ತೆಗಿಬೇಕಾಗಿರೋದು ಅಂತಾನೆ. ಅದಕ್ಕೆ ರಂಗನಾಥ್ ಇಟ್ಕೊಂಡು, ಅಯ್ಯೋ ಏನಾದ್ರು ಒಂದು ಮಾತಾಡ್ತಾ ಇರ್ತೀ ಇವಂದೊಳ್ಳೆ ಅಂತಾನೆ. ಅವಾಗ ಶಾಂತಿ ಮೀನನ್ ಕರೆದು, ಹ್ಞೂ ದೃಷ್ಟಿ ಮಾಡಿರೋದು ಎತ್ತಿ ಹೊರಗಡೆ ಚೆಲ್ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹ್ಞೂ ಆಯ್ತಾಯ್ತು ಸುರಿ ಸುರಿ ಮನೋಜನ ತಲೆ ಮೇಲೆ ಸುರಿದ್ಬಿಡು, ಅವಾಗ ಇನ್ನೂ ಚೆನ್ನಾಗಿ ದೃಷ್ಟಿ ತೆಗ್ದೋಗುತ್ತೆ, ಬೀದಿಯಲ್ಲಿ ಹಾಕಿದ್ರೆ ವೇಸ್ಟ್ ಆಗುತ್ತಲ್ಲ, ಅವನ ಮೇಲೆ ಹಾಕಿದ್ರೆ ಎಲ್ಲ ದೃಷ್ಟಿ ಹೋಗುತ್ತೆ ಅಂತ ಹೇಳ್ತಾನೆ. ಏನೇ ಮೀನಾ ಸುರಿ ಅವನ ಮೇಲೆ ಅಂತ ಹೇಳ್ತಾನೆ. ರಂಗನಾಥ್ ಸೂರ್ಯ ಅಂತ ಅಂತಾನೆ, ಸುಮ್ಮನೆ ಆಗ್ತಾನೆ. ಹ್ಞೂ ನೀನು ತಗೊಂಡೋಗ್ತಾ ಚೆಲ್ಲು ತಾಯಿ ಅಂತ ಹೇಳ್ತಾರೆ. ಶಾಂತಿ ಹೇಳ್ತಾರೆ, ಒಳಗಡೆ ಬನ್ನಿ ನೀವು ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ರವಿ ಸ್ವಲ್ಪ ನೀರು ಕೊಡೋ ಅಂತ ಹೇಳ್ತಾನೆ. ನೀನೇ ಹೋಗಿ ಎತ್ಕೊಳ್ಳೋ ಅಂತ ಹೇಳ್ತಾನೆ. ಹಂಗೆ ಮನೋಜ ಹೇಳ್ತಾನೆ, ಲೋ ನಂಗೆ ತುಂಬ ಸುಸ್ತಾಗಿದೆ ಇವತ್ತಲ್ಲಿ ಮಾತಾಡಿ ಕೊಡೋ ಅಂತ ಹೇಳ್ತಾನೆ. ಆವಾಗ ರಂಗನಾಥ್ ಇಟ್ಕೊಂಡು ಹೇಳ್ತಾರೆ, ಏನೋ ಮನೋಜ ಫಸ್ಟ್ ದಿವಸನೇ ಸುಸ್ತು ಸುಸ್ತು ಅಂತ ಇದೆಯಲ್ಲ. ಅಪ್ಪ ಇವತ್ತು ಫಸ್ಟ್ ದಿವಸ ಅಲ್ಲ, ಅದಕ್ಕೆ ತುಂಬ ಜನ ಹತ್ರ ಮಾತಾಡಿ ಮಾತಾಡಿ ಸುಸ್ತಾಗಿದೆ ಅಂತ ಹೇಳ್ತಾನೆ ಮನೋಜ. ಏನೋ ಫಸ್ಟ್ ದಿವಸನೇ ಹಿಂಗೆ ಸುಸ್ತಾಗಿದೆಯಾ ಮೈಕಮ್ಮ, ನೀನು ಯಾವಾಗ ಮಾತಾಡ್ತೀಯಲ್ಲ ನಿಂಗೆ ಸುಸ್ತೇ ಆಗಲ್ವಾ ಅಂತ ಕೇಳ್ತಾನೆ. ಇಲ್ಲ ಸೂರ್ಯ ಅವರೇ, ಮಾತಾಡಿ ಮಾತಾಡಿ ನನಗೆ ಅಭ್ಯಾಸ ಆಗೋಗಿದೆ, ಅದು ಅಲ್ಲ ಸೇಲ್ಸ್ ಅಂದ್ರೇ ಕಸ್ಟಮರ್ನ ಒಲಿಸ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಇವ್ರಿಗೆ ಗೊತ್ತಿಲ್ವಾ ಶ್ರುತಿ ಅಂತ ಹೇಳ್ತಾರೆ. ಅವಾಗ ಶಾಂತಿ ಇಟ್ಕೊಂಡು ಹೇಳ್ತಾರೆ, ಏ ಮನೋಜ, ಅಷ್ಟು ಆಳುಗಳವ್ರಲ್ಲ, ಅವ್ರ ಕೈಯಲ್ಲೇ ಮಾತಾಡಿಸೋತಾನೆ ಅಂತ ಹೇಳ್ತಾರೆ. ಅವಾಗ ರಂಗನಾಥ್ ಇಟ್ಕೊಂಡು ತಾನು ಮಾಡಿದ್ದು ಉತ್ತಮ, ಮಗ ಮಾಡಿದ ಮಧ್ಯಮ, ಆಳು ಮಾಡಿದ್ದು ಹಾಳು ಅಂತ ಹೇಳ್ತಾನೆ. ದಿನ ಇಂಜಿನ್ ರೂಮಲ್ಲಿ ಸ್ಟೀರಿಂಗ್ ಹಿಡ್ಕೊಂಡಿದ್ರೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ಶಾಂತಿ. ಸೂರ್ಯ ಇಟ್ಕೊಂಡು ಯಾವಾಗ ನೋಡ್ರು ಪೆಂಗ್ಯ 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 ಮಾಡೋದು ಮಾತ್ರನೇ ನಿನಗೆ ಕಾಣಿಸೋದು, ಬೇರೆಯವ್ರು ಮಾಡೋದೇನು ಕಾಣಿಸಲ್ಲ. ನಮ್ಮಪ್ಪ ಎಷ್ಟು ಕಷ್ಟಪಟ್ಟವ್ರೆ ಅಂತ ಗೊತ್ತಾ, ಯಾರ ಹತ್ರನೂ ಹೇಳ್ಕೊಳಲ್ಲ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಯಾವುದೇ ಮನೆ ಯಜಮಾನ ಅದನ್ನು ಸಂತೋಷ ಮಾತ್ರ ಮನೇಲಿ ಹೇಳ್ತಾನೆ, ಸಂಕಟ ಒಳಗಡೆನೇ ಇಕ್ಕೊತಾನೆ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಇಟ್ಕೊಂಡು ಯಾವ ಕೆಲಸನೂ ನಾವು ಅಚ್ಚುಕಟ್ಟಾಗಿ ಮಾಡಿದ್ರೆ ನಮಗದು ಕಷ್ಟ ಅನಿಸಲ್ಲಪ್ಪ ಅಂತ ಹೇಳ್ತಾನೆ. ಆವಾಗ ರವಿನೂ ಹೇಳ್ತಾನೆ, ಹ್ಞೂ ನಾನು ಇಷ್ಟೊತ್ತು ಅಡುಗೆ ಮಾಡುವಾಗ ಹೀಟಲ್ಲೇ ಇರ್ತೀನಿ, ಆದ್ರೂ ನನಗೆ ಬೇಜಾರು ಅನಿಸಿಲ್ಲ, ಮಾಡಬಾರ್ದು ಅಂತಲೂ ಅನಿಸಿಲ್ಲ ಅಂತ ಹೇಳಿ. ಅದಕ್ಕೆ ಮೀನಾ ಇಟ್ಕೊಂಡು ಹೇಳ್ತಾರೆ, ನಾವು ಮಾಡೋ ಕೆಲಸ ಇಷ್ಟಪಟ್ಟು ಮಾಡಿದ್ರೆ ನಮಗೆ ಕಷ್ಟ ಅನಿಸಲ್ಲ ಅಂತ ಹೇಳ್ತಾರೆ. ಆವಾಗ ಶ್ರುತಿ ಹೇಳ್ತಾರೆ, ಕರೆಕ್ಟಾಗಿ ಹೇಳಿದ್ರಿ ಮೀನಾ ಅವರೇ, ನಾವು ಮಾಡೋ ಕೆಲಸನ ಇಷ್ಟಪಟ್ಟು ಮಾಡಿದ್ರೆ ನಮಗೆ ಕಷ್ಟ ಅನಿಸಲ್ಲ ಅಂತ ಹೇಳಿ. ಅದಕ್ಕೆ ರೋಹಿಣಿ ಇಟ್ಕೊಂಡು ಇವ್ರು ಮಾಡೋ ಕೆಲಸ ಇವ್ರು ಇಷ್ಟಪಟ್ಟೆ ಮಾಡ್ತಾ ಇರೋದು, ಫಸ್ಟ್ ಡೇ ಆಗಿದ್ದಕ್ಕೆ ಸ್ವಲ್ಪ ಕಷ್ಟ ಆಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಇಟ್ಕೊಂಡು ಇಬ್ಬರು ಹೋಗಿ ಹೋಗಿ ಸ್ನಾನ ಮಾಡ್ಕೊಂಡು ಊಟ ಮಾಡಿಬಿಟ್ಟೆ ಮಲಗಬೇಕು ಅಂತ ಹೇಳ್ತಾಳೆ. ಅವಾಗ ಶಾಂತಿ ಹೇಳ್ತಾರೆ, ಹೋಗಮ್ಮ ಹೋಗು ಅಂತ ಹೇಳ್ತಾರೆ. ಅವಾಗ ಮನೋಜನು ರೋಹಿಣಿ ಹೋಗ್ತಾರೆ. ಅವಾಗ ಸೂರ್ಯ ಹೇಳ್ತಾನೆ, ಅಪ್ಪ ನಿನ್ನ ದೊಡ್ಡ ಮಗನಿಗೆ ಮನೋಜ ಅಂತ ಹೆಸ್ರಿಕ್ಬಾರ್ದಾಗಿತ್ತು, ಮನುಜ ಅಂತ ಹೆಸ್ರಿಕ್ಬೇಕಾಗಿತ್ತು ಅಂತ ಹೇಳ್ತಾನೆ. ಯಾಗೊತ್ತಾ ಹೇಳ್ದೆ, ಆವಾಗನ ಸ್ವಲ್ಪ ಮನುಷ್ಯತ್ವ ಇರ್ತಾಯಿತ್ತು ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಇಟ್ಕೊಂಡು ನಂದಲ್ಲಪ್ಪ ಸೆಲೆಕ್ಷನು, ನಿಮ್ಮ ಅಮ್ಮಂದು ಸೆಲೆಕ್ಷನ್ನು, ಅದಕ್ಕೆ ಮೂರು ಮಕ್ಕಳು ಕರೆಕ್ಟಿಂಗು ಅಂತ ಹೇಳ್ತಾನೆ. ಅವಾಗ ರೂಮಲ್ಲಿ ಮಲಗಿರ್ತಾನೆ ಮನೋಜ. ರೋಹಿಣಿ ಎಬ್ಬರಿಸ್ತಾಳೆ ಊಟ ಮಾಡೋಕ್ಕೆ. ಮತ್ತು ಶಾಂತಿನೂ ಬರ್ತಾಳೆ. ಬಂದು ಏಕೆ ರೋಹಿಣಿ ಎಬ್ಬರಿಸಿಲ್ವಾ ಅಂತ ಹೇಳ್ತಾರೆ. ಎಬ್ಬರಿಸ್ತಾರೆ. ಅದಕ್ಕೆ ನನ್ನ ಬಿಟ್ಬಿಡಮ್ಮ, ನಾನು ಮಲಗಬೇಕು ಅಂತ ಮಲ್ಕೊತಾನೆ. ಅಲ್ಲಿಗೆ ಈ ಸಂಚಿಕೆ ಮುಗೀತು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.